ವೀಕ್ಷಕರೇ, ಇದು ಯಾವ ಮನೆ ಅಂತಂದರೆ, ನಾನು ಚಿಕ್ಕವನಿದ್ದಾಗ, ಚಿಕ್ಕವನು ಅಂದರೆ 10ನೇ ತರಗತಿ ಓದ್ತಾ ಇದ್ದಾಗ ಹೋಟ್ಲಲ್ಲಿ ಕೆಲಸ ಮಾಡ್ತಾಯಿದ್ದೆ, ಚಾಮುಂಡಿಪುರಂ ಅಪೂರ್ವ ವೆಜ್ ರೆಸ್ಟೋರೆಂಟಲ್ಲಿ. ಆ ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಹೋಟ್ಲ್ನವರು ಸ್ಟಾಫ್ ರೂಮ್ ಅಂತ, ರೆಸ್ಟ್ ರೂಮ್ ಅಂತ ಕೊಟ್ಟಿದ್ದರು. ಆ ಒಂದು ಮನೆ, ಈ ಒಂದು ಮನೆ ವಿಶೇಷ ಏನಂತಂದರೆ, ಇದೇ ಮನೆಯಲ್ಲಿ ಒಳಗಡೆ ವಂಶಿ ಚಿತ್ರ ಶೂಟಿಂಗ್ ಆಗಿರೋದು. ಅದು ಮೊದಲು ಹೇಗಿತ್ತು ಹಾಗೇ ಇತ್ತು, ಈಗ ಹೊಸ್ದಾಗೆಲ್ಲ ಆಲ್ಟರ್ ಮಾಡಿದ್ದಾರೆ. ಒಳಗಡೆ ಹಾಗೇ ಇದೆ ಅನಿಸುತ್ತೆ. ಅದನ್ನೆಲ್ಲ ನೋಡಿದಾಗ ಬೀಗ ಹಾಕಿದೆ, ಇಲ್ಲಾಂದ್ರೆ ಒಳಗಡೆ ಹೋಗಿ ತೋರಿಸ್ತಿದ್ದೆ. ಬಾವಿ ಮತ್ತು ಪುನೀತ್ ಸರ್ ಸ್ಟೆಪ್ ಹತ್ಕೊಂಡು ಹೋಗೋದು, ಊಟ ತಿನ್ನಿಸ್ಬೇಕಾದ್ರೆ ಲಕ್ಷ್ಮೀ ಮೇಡಮ್ ಅವ್ರಿಗೆ ಊಟ ತಿನ್ನಿಸ್ಬೇಕಾದ್ರೆ ಅವರು ಸಿಟ್ಟಲ್ಲಿ ಬಿಸಾಕೋದು, ಅದೆಲ್ಲ ಇದೇ ಮನೆ ಒಳಗಡೆ ಆಗಿರೋದು. ನಾನು ಇಲ್ಲಿ 1 ವರ್ಷ 2 ವರ್ಷ ಇದ್ದೀನಿ ಈ ಒಂದು ಮನೆ ಒಳಗಡೆ. ತುಂಬ ಅದೇ ಒಂದು ನೆನಪು ನಂಗೆ ಜಾಸ್ತಿ ಕಾಡ್ತಿತ್ತು. ಅದಕ್ಕೋಸ್ಕರ ಈಗ ವಿಡಿಯೋ ಮಾಡೋಣ, ಈ ಮನೆ ತೋರ್ಸೋಣ ಅಂತ ಬಂದೆ. ಆದರೆ ಮನೆ ಫುಲ್ ಕಂಪ್ಲೀಟ್ ಚೇಂಜ್ ಮಾಡಿದ್ದಾರೆ ಈಗ ಮುಂದೆಲ್ಲ. ಬಟ್ ಒಳಗಡೆ ಹಾಗೇ ಇದೆಯೋ ಏನೋ ಗೊತ್ತಿಲ್ಲ, ಬೀಗ ಹಾಕಿದ್ದಾರೆ. ನೆಕ್ಸ್ಟ್ ಏನಾದರೂ ಈ ಮನೆ ಓನರ್ ಏನಾದ್ರು ಸಿಕ್ತು ಅಂತಂದರೆ ಒಳಗಡೆ ಹೋಗಿ ನಿಮಗೆ ಫ್ರೇಮ್ ಟು ಫ್ರೇಮ್ ಮ್ಯಾಚ್ ಮಾಡೋ ಪ್ರಯತ್ನನ ಮಾಡ್ತೀನಿ. ಇಲ್ಲ ವೀಕ್ಷಕರೇ, ಫುಲ್ ಕಂಪ್ಲೀಟ್ಲಿ ಚೇಂಜ್ ಆಗಿಬಿಟ್ಟಿದೆ ಇದು. ಮೊದಲು ಇದೇ ಮನೆಯಲ್ಲಿ ವಂಶಿ ಅನ್ನೋ ಒಂದು ಶೂಟಿಂಗ್ ಚಿತ್ರದ ಶೂಟಿಂಗ್ ಆಗಿತ್ತು. ನಮ್ಮ ಅಪ್ಪು ಸರ್ ಇದೇ ಮನೇಲಿ ಆಡಿ, ಆ ಬಾವಿ ಪ್ರತಿಯೊಂದು ಎಲ್ಲ ಇತ್ತು. ಬಟ್ ಈಗ ಕಂಪ್ಲೀಟ್ಲಿ ಎಲ್ಲನೂ ಚೇಂಜ್ ಮಾಡಿಬಿಟ್ಟಿದ್ದಾರೆ. ನಾನು ಮನೆ ಓನರ್ ಸಿಕ್ಕಿದ್ರೆ ನಿಮಗೆ ಅದನ್ನು ಒಳಗಡೆ ಹೇಗಿದೆ ಏನು ತೋರ್ಸೋಣ ಅಂತ ತುಂಬ ಆಸೆಯಿಂದ ಇದ್ದೆ. ಬಟ್ ಈಗ ಕೀನು ಹೆಂಗೋ ಕಲೆಕ್ಟ್ ಮಾಡ್ಕೊಂಡು ಬಂದು ನೋಡ್ತಾ ಇದ್ದೀನಿ. ಮನೇನ ಕಂಪ್ಲೀಟ್ಲಿ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಮೊದಲು ಈ ಕಡೆ ಸ್ಟಾಫ್ ರೂಮ್ ಎಲ್ಲ ಇದಿತ್ತು, ಈ ಕಡೆ ಮೇಲ್ಗಡೆ ಸ್ಟೆಪ್ಸ್ ಇತ್ತು ಈ ಕಡೆ. ಬಟ್ ಈಗ ಫುಲ್ ಚೇಂಜ್ ಆಗಿಬಿಟ್ಟಿದೆ. ಮೇಲ್ಗಡೆ ಆ ಕಡೆ ಇತ್ತು ಸ್ಟೆಪ್ಪು, ಈಗ ಈ ಕಡೆ ಮಾಡಿದ್ದಾರೆ. ಓ, ಫುಲ್ ಚೇಂಜ್ ಆಗಿಬಿಟ್ಟಿದೆ ವೀಕ್ಷಕರೇ. ಈ ಒಂದು ಮನೆ, ಆ ಮನೆಯಲ್ಲ, ಈ ಒಂದು ಮನೆ. ಇಲ್ಲಿ ಎಲ್ಲ ಕಲ್ಲಿತ್ತು, ಕೂತ್ಕೊಳ್ಳೋಕ್ಕೆಲ್ಲ ಕಲ್ಲಿತ್ತು. ಈ ಮರ ಮಾತ್ರ ಹಾಗೇ ಇದೆ. ಇದು ನೆಲ್ಲಿಕಾಯಿ ಮರ, ಇದೊಂದು ಹಾಗೇ ಇದೆ. ಅದು ಬಿಟ್ಟರೆ ಸ್ವಲ್ಪ ಡಿಸೈನ್ಸು ಇದು ಮಾತ್ರ ಹಾಗೆ ಇದೆ. ಅದನ್ನು ಬಿಟ್ಟರೆ ಇನ್ನೆಲ್ಲ ಕಂಪ್ಲೀಟ್ ಚೇಂಜ್ ಮಾಡಿದ್ದಾರೆ. ಈಗ ಈ ಮನೆಗೆ ಬಂದು ಇಲ್ಲೆಲ್ಲ ಟಾಯ್ಲೆಟು ಇದೆಲ್ಲ ಇತ್ತು ಎಂಟ್ರಿ ಆಗ್ತಿದ್ದಂಗೆ. ಈಗೆಲ್ಲ ನೋಡಿ ಕಂಪ್ಲೀಟ್ ಚೇಂಜ್ ಆಗಿಬಿಟ್ಟಿದೆ. ಈ ಕಡೆ ಒಂದು ರೂಮು ಮತ್ತು ಆ ಕಡೆ ಒಂದು ರೂಮು, ಫುಲ್ಲು ಹಾಲೆಲ್ಲ ಇತ್ತು, ಬಾವಿ ಅದೆಲ್ಲ ಇತ್ತು. ಹೆಂಗೆ ಬಂದರೆ ಇಲ್ಲಿ ಸ್ಟೆಪ್ ಇತ್ತು, ಮೇಲ್ಗಡೆ ಹೋಗ್ಲಿಕ್ಕೆ ಸ್ಟೆಪ್ ಎಲ್ಲ ಇತ್ತು. ಅಪ್ಪು ಸರು ಕೂತ್ಕೊಂಡು ಊಟ ಮಾಡಿಕೊಂಡು ಮೇಲ್ಗಡೆ ಹೋದಾಗ ಅವ್ರ ತಾಯಿ ಜೊತೆ ಕೋಪ ಮಾಡಿಕೊಂಡು ಊಟನ ಬಿಸಾಕುವಂಥ ಒಂದು ದೃಶ್ಯ ಎಲ್ಲ ಇತ್ತು.
ಇಲ್ಲಿ ಮೇಲ್ಗಡೆ ಎಲ್ಲನೂ ಚೇಂಜ್ ಮಾಡಿಬಿಟ್ಟಿದ್ದಾರೆ ವೀಕ್ಷಕರೇ. ಎಲ್ಲ ನೋಡಿ ಹೊಸ್ದಾಗಿ ಹಾಲ್ ಥರ ಮಾಡಿಬಿಟ್ಟಿದ್ದಾರೆ. ಏನು ಕುರುಹುಗಳಿಲ್ಲ, ಫುಲ್ ಕಂಪ್ಲೀಟ್ಲಿ ಚೇಂಜ್ ಮಾಡಿಬಿಟ್ಟಿದ್ದಾರೆ. ನಾನು ಕೆಲಸ ಮಾಡ್ತಾಯಿದ್ದಾಗ ಹೋಟ್ಲ್ನಲ್ಲಿ ನಮ್ಗೆ ಇದನ್ನೇ ಸ್ಟಾಫ್ ರೂಮ್ ಆಗಿ ಕೊಟ್ಟಿದ್ದರು. ಇವತ್ತು ನೋಡಿ ಇದೇ ಮನೆಗೆ ನಾನೇ ಬಂದು ವಿಡಿಯೋ ಮಾಡೋ ಅಂತ ಟೈಮ್ ಬಂದಿದೆ. ಇಲ್ಲೇನಾದ್ರು ಸಿಗ್ಬೋದಾ? ಇಲ್ಲೂ ಏನೂ ಸಿಗಲ್ಲ. ಅವಾಗ ಇಲ್ಲೊಂದು ಬಾವಿ ಇತ್ತು. ಹಳೇದು ಗೋಡೆಗಳು ಹಂಗೆ ಅಲ್ಲಿ ಕಾಣಿಸ್ತಿದೆ ನೋಡಿ, ಹಳೇದು ಗೋಡೆ. ಬಟ್ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಏನಂದರೆ ಕಲ್ಲಿಂದು ಹಾಗೇ ಇದೆ, ಕಲ್ಲಿಂದು ಇದಲ್ಲಿ ಮಾತ್ರ. ಬಟ್ ಎಲ್ಲ ಚೇಂಜ್ ಆಗೋಗಿದೆ ವೀಕ್ಷಕರೇ. ಒಂದು ಸ್ವಲ್ಪನೂ ಕುರುಹುನೇ ಸಿಗ್ತಾ ಇಲ್ಲ ನನಗೆ. ಯಾಕಂದರೆ ಆವಾಗ ನಮಗೆ ಈ ಒಂದು ಇದಿಲ್ಲ, ಚಾನಲ್ಲು ಮಾಡಿರಲಿಲ್ಲ ಅವಾಗೆಲ್ಲ. ಬಟ್ ಇವಾಗ ಮಾಡಿದ್ಮೇಲೆ ಅದನ್ನು ನೋಡಬೇಕು, ನಮ್ಮ ವೀಕ್ಷಕರಿಗೆ ತೋರಿಸ್ಬೇಕು ಅಂತ ಬಂದೆ. ಬಟ್ ಇಲ್ಲಿ ಯಾವುದೂ ಇಲ್ಲ ನೋಡಿ. ದೊಡ್ಡ ಮನೆ ಸಖತ್ತಾಗಿತ್ತು ಅವಾಗ, ಈಗಲೂ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ ಎಲ್ಲ ಆಲ್ಟರ್ನೇಟ್ ಎಲ್ಲ ಮಾಡಿ. ಲಾಕ್ ಹಾಕೋಣ. ಇಲ್ಲಿ ಆ ಕಡೆಯಿಂದ ಮೇಲೆ ಹೋಗ್ಬೋದಿತ್ತು ಅವಾಗ, ಈಗ ಈ ಕಡೆಯಿಂದ ಒಂದು ಪುಟ್ಟದಾಗಿ ಮಾಡ್ಕೊಂಡಿದ್ದಾರೆ. ಕಿಟಕಿ ಹಳೇದೋ ಹೊಸದು ಗೊತ್ತಾಗ್ತಾಯಿಲ್ಲ. ಕಿಟಕಿ ಮಾತ್ರ ಹಳೇದ ಹೊಸದೋ ಗೊತ್ತಾಗ್ತಾಯಿಲ್ಲ. ಬಟ್ ಒಂದೇನು ಬೇಜಾರು ಅಂತಂದರೆ ನಮ್ಗೆ ಹಳೇದು ಸಿಗಲಿಲ್ವಲ್ಲ. ಓಲ್ಡ್ is gold ಯಾವಾಗ್ಲೂ. ಅದಕ್ಕೆ ಯಾವ ಟೈಮಲ್ಲಿ ಏನು ಮಾಡಬೇಕು ಅದನ್ನು ಮಾಡಿ ಮುಗಿಸಿಬಿಡ್ಬೇಕು. ನಾಳೆ ಅಂತ ಹೋದರೆ ನಮಗೆ ಆ ಟೈಮ್ ಆಗಲಿ ಇದಾಗಲಿ ಸಿಗಲ್ಲ ಅಂತ ಅನ್ನೋದಕ್ಕೆ ಇದೊಂದು ಚಿಕ್ಕ ಉದಾಹರಣೆ ಅಂತ ಹೇಳ್ತಾ ಬೇರೆ ಒಂದು Shooting spot ಒಂದಿಗೆ ನಾನು ನಿಮ್ಗೆ ಸಿಗ್ತೀನಿ ವೀಕ್ಷಕರೇ. ಬಾಯ್.